Sai tiffin centre, Kodigehalli Rajamurali theatre ಪಕ್ಕದಲ್ಲಿ ಈ ಹೋಟೆಲ್ ಬರುತ್ತೆ. ರಾಧಕ್ಕ ಅಂತ ಈ ಹೋಟೆಲ್ನ ಮಾಲೀಕರು. ಈ ಹೋಟೆಲ್ನ ಸ್ಪೆಷಾಲಿಟಿ ಕೆಂಪು ಚಟ್ನಿ, ಹುರಿಗಡಲೆ ಮತ್ತು ಒಣಮೆಣಸಿನಕಾಯಿ ಚಟ್ನಿ ಬಾಯಲ್ಲಿ ನೀರು ಉರಿಸುತ್ತೆ. ಆಹಾ, ಇದರ ಜೊತೆ ಬಿಸಿ ಬಿಸಿ ಇಡ್ಲಿ, ಟೊಮೊಟೊ ಬಾತ್, ಪಲಾವ್, ಮೆಂತ್ಯ ಬಾತ್ ನಿಜವಾಗ್ಲೂ ಅದ್ಭುತ ಕಾಂಬಿನೇಷನ್. ಶುಚಿ ರುಚಿಗೆ ಹೇಳಿ ಮಾಡಿಸಿದ ಈ ಹೋಟೆಲ್ ಬಡವರ ಪಾಲಿಗೆ ವರವಾಗಿ ಪರಿಣಮಿಸಿದೆ. ಅತಿ ಕಡಿಮೆ ದುಡ್ಡಿನಲ್ಲಿ ಹೊಟ್ಟೆ ತುಂಬ ತಿಂದು ಹೋಗುವ ತೃಪ್ತಿ ಈ ಹೋಟೆಲ್ನಲ್ಲಿ. ಈ ಹೋಟೆಲ್ನ ಮತ್ತೊಂದು ಸ್ಪೆಷಾಲಿಟಿ ವಡೆ. ರುಚಿ ಗೋಲ್ಡ್ ಅಡುಗೆ ಎಣ್ಣೆಯನ್ನು ಬಳಸಿ ಮಾಡೋದ್ರಿಂದ ರುಚಿಯಾಗೇ ಇರುತ್ತೆ. ಇಡ್ಲಿ ಜೊತೆ ಸಾಂಬಾರು ಮತ್ತು ಇವರು ಪಾರ್ಸಲ್ ಕೊಡೋ ರೀತಿ ಹೊಟ್ಟೆ ತುಂಬ ತಿನ್ನಲಿ ಅಂತ ಹೇಳಿ ಪಾರ್ಸಲನ್ನು ತೃಪ್ತಿಯಿಂದ ಕೊಡ್ತಾರೆ. ಸಾಂಬಾರು, ಚಟ್ನಿ, ಇಡ್ಲಿ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ಸಾಯಿ ಟಿಫನ್ ಸೆಂಟರ್, ಒಮ್ಮೆ ಈ ಹೋಟೆಲ್ಗೆ ಭೇಟಿ ಕೊಟ್ಟು ನಿಮ್ಮ ನಾಲಿಗೆಯಲ್ಲಿ ಆ.